COASTAL KANNADA ವೀಕ್ಷಿಸ್ತಿರುವ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ಕೋಸ್ಟಲ್ ಕನ್ನಡದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ ಛೂ ಮಂತರ್ ಸಿನಿಮಾದ ಬಗ್ಗೆ ಒಂದಿಷ್ಟು ಮಾಹಿತಿ, ಒಂದಿಷ್ಟು ಅಪ್ಡೇಟ್ಸ್ಗಳನ್ನು ನಿಮ್ಮ ಮುಂದೆ ನಾವು ಪ್ರಸ್ತುತಪಡಿಸ್ತಾ ಇದ್ದೀವಿ. ಛೂ ಮಂತರ್ ಇದೀಗ ಎರಡನೇ ವಾರಕ್ಕೆ ಈ ಸಿನಿಮಾ ಕಾಲಿಟ್ಟಿದೆ. ಬಹುತೇಕ ಸ್ನೇಹಿತರೆಲ್ಲರೂ ನೀನು ಛೂ ಮಂತರ್ ಸಿನಿಮಾವನ್ನು ವೀಕ್ಷಣೆ ಮಾಡಿದ್ಯಾ, ಸಿನಿಮಾ ಯಾವ ರೀತಿ ಇದೆ, ಈ ಸಿನಿಮಾದ ಬಗ್ಗೆ ಯಾಕೆ ಮಾತಾಡ್ತಾ ಇಲ್ಲ, ಹಾಗೆ ಹೀಗೆ ಅಂತೇಳಿ ಒಂದಿಷ್ಟು ಮಂದಿ ಮೆಸೇಜ್ ಮಾಡಿದರು, ಮತ್ತೊಂದಿಷ್ಟು ಮಂದಿ ಕಾಲಲ್ಲಿ ಕೇಳಿದರು, ಮತ್ತೊಂದಿಷ್ಟು ಮಂದಿ ನೇರವಾಗಿ ಹೇಳ್ತಾ ಇದ್ರು. ಹೀಗೆ ಯಾರೆಲ್ಲ ಈ ಸಿನಿಮಾದ ಬಗ್ಗೆ ಕೇಳಿದರು ಅವರೆಲ್ಲರಿಗೂ ಕೂಡ ಈ ಸಿನಿಮಾದ ಬಗ್ಗೆ ಪಾಸಿಟಿವ್ ಆದಂತಹ ಉತ್ತರವನ್ನು ನೀಡಿದ್ದೆ. ಅತ್ಯದ್ಭುತವಾದಂಥ ಸಿನಿಮಾ. ಆದರೆ ವಿಡಿಯೋ ಮಾಡೋದಕ್ಕೆ ಸಾಧ್ಯವಾಗಿಲ್ಲ, ಕಾರಣ ಒಂದಿಷ್ಟು ಅನಾರೋಗ್ಯ. ಇರಲಿ, ಈ ವಿಚಾರವನ್ನು ಪಕ್ಕಕ್ಕಿಡೋಣ. ಈ ಸಿನಿಮಾದ ಬಗ್ಗೆ ಮಾತಾಡಿಲ್ಲ ಅಂತೇಳಿ ತಪ್ಪಾಗತ್ತೆ. ಯಾಕಂತೇಳಿದ್ರೆ ಪಕ್ಕಾ ಪೈಸಾ ವಸೂಲಿ ಸಿನಿಮಾ, ಕೊಟ್ಟ ದುಡ್ಡಿಗೆ ಮೋಸ ಮಾಡುವಂಥ ಸಿನಿಮಾ ಇದಲ್ಲ. ಅತ್ಯದ್ಭುತವಾಗಿದೆ. ಇನ್ನು ಶರಣವರ ಸಿನಿಮಾ ಅಂತ ಹೇಳಿದ ಕೂಡಲೇ ಕೊಟ್ಟ ದುಡ್ಡಿಗೆ ಮೋಸ ಮಾಡುವಂಥ ಸಿನಿಮಾವಲ್ಲ, ಹಂಡ್ರೆಡ್ ಪರ್ಸೆಂಟ್ ಮನೋರಂಜನೆ. ಅದೇ ರೀತಿ ಈ ಸಿನಿಮಾದಲ್ಲೂ ಕೂಡ ಒಂದು ಸ್ಟೆಪ್ ಹೆಚ್ಚು ಅನ್ನುವಂತೆ ಮನರಂಜನೆಯ ರಸದ ಉತ್ತಣವನ್ನು ನೀಡಿದ್ದಾರೆ. ಈ ಸಿನಿಮಾದಲ್ಲಿ ಶರಣ್ ಅವರು ಒಬ್ಬರಲ್ಲ, ಬದಲಾಗಿ ಇಬ್ಬರು. ಯಾವ್ಯಾವ ಕ್ಯಾರೆಕ್ಟರ್ನಲ್ಲಿ ಶರಣ್ ಅವರು ನಿಮ್ಮನ್ನು ನಗಿಸ್ತಾರೆ ಹಾಗೆ ಭಯಪಡಿಸ್ತಾರೆ ಎನ್ನುವುದು ಸಿನಿಮಾ ನೋಡಿದ ಬಳಿಕ ನಿಮಗೆ ಗೊತ್ತಾಗುತ್ತೆ. ಸಿನಿಮಾದ ಪ್ರತಿ ಫ್ರೇಮ್ಗಳು ಕೂಡ ಅತ್ಯದ್ಭುತ. ಉತ್ತರಾಖಂಡವನ್ನು ಯಾವ ರೀತಿ ಅತ್ಯದ್ಭುತವಾಗಿ ತೋರಿಸಬೇಕು ಆ ರೀತಿಯಾಗಿ ಈ ಸಿನಿಮಾದಲ್ಲಿ ತೋರಿಸಲಾಗಿದೆ. ಪ್ರತಿಯೊಂದು ಫ್ರೇಮ್ಗಳು ಕೂಡ, ಆ ಕ್ಯಾಮರಾ ಆ್ಯಂಗಲ್ಲು ಮತ್ತು ಅದಕ್ಕೆ ತಕ್ಕಂತೆ ಮ್ಯೂಸಿಕ್ಕು, ಲೈಟಿಂಗು, ಸಿನಿಮಾದ ಬಳಿಕ ಕಲರಿಂಗು, ಪ್ರತಿಯೊಂದು ಕೂಡ ಎಕ್ಸಲೆಂಟು. ಎಲ್ಲೂ ಕೂಡ ನಿಮಗೆ ಬೋರ್ ಅಂತ ಅನಿಸೋದಿಲ್ಲ. ಹಾಡುಗಳು ಅಷ್ಟೆ, ಹಾಡುಗಳು ಓಕೆ ಓಕೆ, ತುಂಬ ಅತ್ಯದ್ಭುತ ಅಂತ ಹೇಳೋಕ್ಕಾಗಲ್ಲ, ಹಾಡುಗಳು ಓಕೆ ಓಕೆ. ಆದರೆ ಬಿ ಜಿ ಎಮ್ ತುಂಬಾ ಚೆನ್ನಾಗಿದೆ, ಮಿಕ್ಸಿಂಗು ತುಂಬಾ ಚೆನ್ನಾಗಿದೆ, ಕತೆ ಅದು ಕೂಡ ಅತ್ಯದ್ಭುತ. ಶರಣವರ ಅಭಿನಯ Sharan ಅವರ ಒಬ್ಬರದಂತ ಹೇಳೋಕ್ಕಾಗಲ್ಲ, ಪ್ರತಿಯೊಬ್ಬರ ಅಭಿನಯ ಕೂಡ ಕಾಂಪಿಟೇಷನಲ್ಲಿ ಮಾಡಿದಂತಿದೆ. ಇನ್ನು ಸಿನಿಮಾದ ಕ್ಲೈಮ್ಯಾಕ್ಸ್ ಕ್ಲೈಮ್ಯಾಕ್ಸ್ ಅಂತೂ ಪ್ರತಿಯೊಬ್ಬರು ನೋಡಲೇಬೇಕು. ಯಾಕಂತ ಹೇಳಿದರೆ ಈ ಸಿನಿಮಾದ ಕ್ಲೈಮ್ಯಾಕ್ಸ್ನಲ್ಲಿ ಅತ್ಯದ್ಭುತವಾದಂತಹ ಮಿರಕಲ್ ಇದೆ. ಅದೇನಂತ ಕೇಳಿದರೆ, ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಡಾಕ್ಟರ್ ವಿಷ್ಣುವರ್ಧನ್ ವಿಷ್ಣುದಾದ ಈ ಸಿನಿಮಾದ ಕ್ಲೈಮ್ಯಾಕ್ಸ್ ಕ್ಲೈಮ್ಯಾಕ್ಸ್ನಲ್ಲಿ ಎಂಟ್ರಿ ಕೊಡ್ತಾರೆ. ಅಷ್ಟೇ ಅಲ್ಲದೆ ಆಪ್ತಮಿತ್ರ ಟೂ, ಆಪ್ತಮಿತ್ರ ಟೂ ಅಂತೇಳಿ ತಪ್ಪಾಗುತ್ತೆ, ಆಪ್ತಮಿತ್ರ ತ್ರೀ ಟೂ ಆಪ್ತರಕ್ಷಕ ಬಂದಿದೆ, ಅದರ ಕಂಟಿನ್ಯೂಷನ್ ಈ ಸಿನಿಮಾದಲ್ಲಿ ಇದೆ. ಅಂದರೆ ಲಿಂಕ್ ಇದೆ. ಪಾರ್ಟ್ ತ್ರೀ ಆಪ್ತಮಿತ್ರ ಭಾಗ ಮೂರರ ಲಿಂಕ್ ಈ ಸಿನಿಮಾದಲ್ಲಿ ಇದೆ. ಡಾಕ್ಟರ್ ವಿಷ್ಣುವರ್ಧನ್ ಅವರೇ ಈ ಸಿನಿಮಾದ ಕ್ಲೈಮ್ಯಾಕ್ಸ್ನಲ್ಲಿ ಆಪ್ತಮಿತ್ರ ಭಾಗ ಮೂರರ ಲಿಂಕನ್ನು ಕೊಡ್ತಾರೆ. Sharan ಅವರಿಗೆ ಆಲ್ the best ಅಂತ ಹೇಳ್ತಾರೆ. ಇದರ ಜೊತೆಗೆ Choo Mantar ಭಾಗ ಎರಡು ಈ ಸಿನಿಮಾದ ಲಿಂಕ್ ಕೂಡ ಅದು ನೇರವಾಗಿ Choo Mantar ಭಾಗ ಎರಡು ಅಂತ ಹಾಕಲಾಗಿದೆ. ಇದರ ಜೊತೆಗೆ ಈಗಾಗಲೇ ಹೇಳಿದಂತೆ ಆಪ್ತಮಿತ್ರ ಭಾಗ ಮೂರು. ಒಟ್ಟು ಒಂದು ಸಿನಿಮಾದಲ್ಲಿ ಎರಡು ಸಿನಿಮಾದ ಕಮಿಂಗ್ ಅಪ್ ಬರ್ತಾ ಇರೋದು. ಕಮಿಂಗ್ ಅಪ್ ಇದು ಇದೇ ಮೊದಲು ಅಂತ ಅನಿಸುತ್ತೆ. ಹೀಗಾಗಿ ಒಂಥರ ವಿಭಿನ್ನವಾದಂಥ ಸಿನಿಮಾ. Sharan ಅವರು ಎಲ್ಲೂ ಕೂಡ ನಿಮಗೆ ಎಲ್ಲೂ ಮೋಸ ಮಾಡೋದಿಲ್ಲ, ಅಂದರೆ ಮನರಂಜನೆಯಲ್ಲಿ ಎಲ್ಲೂ ಕೂಡ ಮೋಸ ಮಾಡೋದಿಲ್ಲ. ಅತ್ಯದ್ಭುತವಾದಂಥ ಮನರಂಜನೆ. ಇದರ ಜೊತೆಗೆ ಭಾಗ ಎರಡು, ಭಾಗ ಎರಡ ಎರಡಕ್ಕೂ ಕೂಡ ನೀವು ಕಾಯುವಂತಿದೆ. ಅಷ್ಟು ಅತ್ಯುತ್ತಮವಾದಂಥ ಸಿನಿಮಾ. ತುಂಬ ಮಂದಿ ಕೇಳಿದ್ರು ಈ ಸಿನಿಮಾದ ಬಗ್ಗೆ, ಹೇಳಿ ಹೇಳಿ ಸಾಕಾಗೋಯ್ತು, ಸಿನಿಮಾ ಯಾವ ರೀತಿ ಇದೆ, ಹೇಗಿದೆ. ಮತ್ತೊಂದಿಷ್ಟು ಮಂದಿ ಅವರೇ ಕೇಳ್ತಾರೆ, ಏ ಏನು ಬ್ರೋ ಸಿನಿಮಾ ತುಂಬ ಚೆನ್ನಾಗಿದೆಯಂತೆ, ನೋಡಿದ್ರಾ ಅಂತ. ಹೌದು ಸರ್, ನೋಡಿದ್ದೀನಿ, ತುಂಬಾ ಚೆನ್ನಾಗಿದೆ. ಇದು ಉತ್ತರ. ಕೊಟ್ಟ ದುಡ್ಡಿಗೆ ಮೋಸ ಮಾಡುವಂಥ ಸಿನಿಮಾ ಇದಲ್ಲ. ನಿಮಗೆ ಸಮಯ ಜೊತೆಗೆ ಹಣ ಇವೆರಡೂ ಕೂಡ ವ್ಯರ್ಥ ಅಂತ ಅನಿಸೋದಿಲ್ಲ. ಪ್ರತಿಯೊಬ್ಬರು ಕೂಡ ಕನ್ನಡ ಸಿನಿಮಾಗಳನ್ನು ಚಿತ್ರಮಂದಿರದಲ್ಲಿ ವೀಕ್ಷಿಸಿ ಆನಂದಿಸಿ. ಹಾಗೆ Choo Mantar ಸಿನಿಮಾವನ್ನು ಮಸ್ಟ್ ಮಸ್ಟ್ ನೋಡಲೇಬೇಕು. ನೂರಕ್ಕೆ ನೂರು ಮನರಂಜನಾತ್ಮಕ ಸಿನಿಮಾ. ನಮಸ್ಕಾರ.